ಅವರು ಒಬ್ಬ ರಾಷ್ಟ್ರೀಯ ಪಕ್ಷದ ಅಧ್ಯಕ್ಷರಾಗಿ ಯಾವ ರೀತಿ ನೀವು ತಗೊಂಡಿದ್ರಿ ಅಂತ ಅದ್ರ ಬಗ್ಗೆ ಚರ್ಚೆ ಮಾಡಿ. ಚಿತ್ರರಂಗದ ಬಗ್ಗೆ ಮಾತಾಡೋದೇನು ಅವಶ್ಯಕತೆ ಇಲ್ಲ. ಈ ಹೊಸ ಪ್ಲೇಟ್ ಅವ್ರದ್ದು ಏನಂದ್ರೆ ಒಟ್ಟು ಡೈವರ್ಷನ್ ಪಾಲಿಸಿ, ಅದು ಬಿಜೆಪಿಯವರು ಯಾವತ್ತೂ ಕೂಡ ಮಾಡ್ಕೊಂಡು ಬಂದಿದ್ದಾರೆ. ಜೂನ್ 4ನೇ ತಾರೀಕು ಅವರ ಹಣೆ ಬರ ಏನು ಅಂತ ಹೇಳಿ ನೋಡ್ಕೊಳ್ಳಿ. ನನ್ನ ಹಣೆ ಬರ ನಾನು ನೋಡ್ಕೊತೀನಿ, ಏನ್ ತೊಂದರೆ ಇಲ್ಲ, ನಮ್ಮ ಪಕ್ಷ ಇದೆ. ಇಷ್ಟು ವರ್ಷ ಅವರ ಹೊಲಸು ಮಾಡಿರೋದನ್ನ ಸರಿ ಮಾಡ್ತಾ ಇರೋದು madhu bangarappa ನಮ್ಮ ಸರ್ಕಾರ. ಪಠ್ಯ ಪುಸ್ತಕದ ಪರಿಷ್ಕರಣೆ ನಾವು ಪ್ರಣಾಳಿಕೆಯಲ್ಲಿ ಹಾಕಿ ಅದನ್ನ ಬರ್ದ್ವಿ, ಹೌದಾ? ಪರಿಷ್ಕರಣೆ ಮಾಡ್ತೀವಿ ಅಂತ ಹೇಳಿ ಅದನ್ನ ನಾವು ಮಾಡಿದ್ವಿ. ಇವರ ಹಣೆ ಬರಕ್ಕೆ ಶಿಕ್ಷಕರನ್ನ ನೇಮಕಾತಿ ಮಾಡಕ್ಕಾಗ್ಲಿಲ್ಲ, ನಾವು ಬಂದ್ಮೇಲೆನೆ ಮಾಡ್ಬೇಕಾಯ್ತು. ಈ ತರ ಯೋಜನೆಗಳನ್ನ ಹೇಳೋದಾದ್ರೆ ಶಿಕ್ಷಣದ ಪವಿತ್ರತೆಯನ್ನು ಕಾಪಾಡೋದು ಕೂಡ ನಾವೇ ಮಾಡ್ಬೇಕಾಯ್ತು. ಅದರಿಂದ ಸ್ವಾಭಾವಿಕವಾಗಿ ಪರ್ಸೆಂಟೇಜ್ ಆಫ್ ಪಾಸಿಂಗ್ ಸ್ವಲ್ಪ ಹೆಚ್ಚು ಕಮ್ಮಿ ಆಗಿ ಮುಂಚೆನೆ 10% ಕೊಡ್ತಾ ಇದ್ರು, ಅದನ್ನ ನಾವು 10% ಜಾಸ್ತಿ ಮಾಡಿದ್ವಿ ಈ ವರ್ಷಕ್ಕೆ ಮಾತ್ರ. ಕೆಲವು ನಿರ್ಧಾರಗಳನ್ನ ಮಕ್ಕಳ ಒಂದು ಹಿತದೃಷ್ಟಿಯಿಂದ ನಾವು ಮಾಡಬೇಕಾಗ್ತದೆ, ಇಲ್ಲಾಂದ್ರೆ ತಪ್ಪಾಗ್ತದೆ. ಯಾವಾಗ್ಲೂ ಗ್ರೇಸ್ ಮಾರ್ಕ್ ಕೊಡ್ತೀವಿ ಅಂತಕ್ಕಂಥದ್ದಲ್ಲ, ನಮ್ಮ ಇಲಾಖೆಯಲ್ಲೂ ಕೂಡ ಕೊರತೆಗಳಿದಾವೆ. ಆ ಕೊರತೆಗಳನ್ನ ಇಷ್ಟು ವರ್ಷ ತಗೊಂಡ್ ಬಂದು ಹಾಕಿರೋದು ಯಾರು ಅಂತ ಹೇಳಿದ್ರೆ ಅದು ಬಿಜೆಪಿಯವರು. ಫಸ್ಟ್ ಅವ್ರಿಗೆ ಅದಕ್ಕೂ ತಗೊಂಡ್ಬೇಕು. ಬಿಜೆಪಿಯವರು ಏನ್ ಮಾಡಿದ್ರಿ ಹೊಲಸು ಅಂತ ಹೇಳಿ ವಿಜೇಂದ್ರ ಅವ್ರು ನೋಡ್ಕೊಳ್ಳೋದು ಒಳ್ಳೇದು, ಅದ್ರ ಬಗ್ಗೆ ಮಾತಾಡಿದ್ರೆ ಒಳ್ಳೇದು. ಆಯ್ತು, ನನ್ನ ಹೇರ್ ಕಟಿಂಗ್ ಮಾಡೋರು ಫ್ರೀ ಇಲ್ಲ, ಅವ್ರು ಫ್ರೀ ಇದ್ರೆ ಬಂದು ಮಾಡಕ್ ಹೇಳಿ.